ಈ ಒಂದು ಸ್ಥಾನದ ಅಧಿಷ್ಠಾನ ದೇವನಾಗಿರುವ ಕಟ್ಟೆ ಮಲ್ಲಿಕಾರ್ಜುನನ ದಿವ್ಯ ಸಾನ್ನಿಧ್ಯದಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ನನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಬಸವಾದಿ ಪ್ರಮಥರ ಚರಣಸಾರ ಸಂಘಗಳಿಗೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಹಾನಗಲ್ಲ ಗುರುಕುಮಾರ ಶಿವಗಳವರ ಶ್ರೀ ಸಾನ್ನಿಧ್ಯದಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿಗವಾಯಿಗಳವರ ಚರಣಾರವಿಂದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ಬಳಗಾನೂರಿನ ಕೀರ್ತಿಯನ್ನು ದಿಗ್ದಿಗಂತದಲ್ಲಿ ಹರಡಿ ಅಯ್ಯಪ್ಪ ತಾತನವರ ಸಮಕಾಲೀನರಾಗಿ ಅಯ್ಯಪ್ಪ ತಾತನವರಿಗೆ ಕೂಡ ತಮ್ಮ ಆಧ್ಯಾತ್ಮಿಕ ಅನುಭವಾಮೃತವನ್ನು ಉಣಬಡಿಸಿರ್ತಕ್ಕಂತಹ ಬಳಗಾನೂರಿನ ಲಿಂಗೈಕ್ಯ ಶ್ರೀ ಮಂಜರಂಜನ ಪ್ರಣವ ಸ್ವರೂಪಿ ಮರಿಶಿವಯೋಗಿಗಳವರ ಸಾನ್ನಿಧ್ಯದಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಿರತಕ್ಕಂತಹ ಹುಡಾ ಗ್ರಾಮದ ಈ ಪುರಾಣ ಸಮಿತಿಯ ಎಲ್ಲ ಹಿರಿಯರೇ, ಈ ಕಾರ್ಯಕ್ರಮದಲ್ಲಿ ಇದುವರೆಗೆ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಗ್ರಾಮದ ಪೂಜ್ಯ ಸ್ವಾಮೀಜಿಯವರ ಪಾದಗಳಲ್ಲಿ ವಂದಿಸಿ, ಪುರಾಣ ಪ್ರವಚನವನ್ನು ಅತ್ಯಂತ ಸುಲಲಿತವಾಗಿ ಪುರಾಣ ಬರಿಬೇಕಾದರೂ ಕೂಡ ನಾನು ಅನ್ಕೊಂಡಿದ್ದೇನು, ಅಯ್ಯಪ್ಪ ತಾತನವ್ರ ಪುರಾಣ ಬರೆಯೋದು ಒಂದು ನಿಜವಾಗಲೂ ಬಹಳ ಪುಣ್ಯ ಮಾಡಿದರೆ ಸಿಗ್ತಕ್ಕಂಥ ಒಂದು ಪುಣ್ಯ ನಂದು ಇರ್ತೇನೋ ಅಂತ ನನಗನ್ನಿಸ್ತದೆ. ಯಾಕಂತಂದರೆ ನಮ್ಮ ಭಾಗದವರೇ ಆಗಿ ಇವರು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಗಣದಿನ್ನಿ ಗ್ರಾಮದಲ್ಲಿ ಜನನ ಆಗಿ, ಜನನ ಆದ ಬಳಿಕ ಇವರ ತಂದೆ ಮೊದಲೇ ಮಹಾನ್ ಜ್ಞಾನಿಗಳು ಚಿನ್ನಯ್ಯನವರು ಅಂಥೇಳಿ, ಅಂತಹ ಜ್ಞಾನಿಗಳ ವರಪುತ್ರರಾಗಿ ಅವರ ಮಗನಾಗಿ ಸುತ್ತು ಭಾಗ ಎಲ್ಲ ಆಂಧ್ರ ಕರ್ನಾಟಕ ಎಲ್ಲ ಸಂಚರಿಸಿ ಬಂದು ನಮ್ಮದೇ ಭಾಗದ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತಿಮ್ಮಾಪುರದಲ್ಲಿ ಐಕ್ಯತೆಯನ್ನು ಹೊಂದಿ ತಿಮ್ಮಾಪುರದಲ್ಲಿ ಭವ್ಯವಾಗಿರ್ತಕ್ಕಂತಹ ದೇವಾಲಯ ಒಂದು ನೂರ ಒಂದು ಕಳಸದವ ದೇವಾಲಯಕ್ಕೆ ಎಲ್ಲ ನೋಡಿರ್ತೀರಿ, ಏನು ದೂರ ಇಲ್ಲ, ನಿಮ್ಮ ಪಕ್ಕದೊಳಗೆ ತಿಮ್ಮಾಪುರ ಈ ಹುಡ ಏನು ಒಂದು ಸಾವಿರ ಕಿಲೋಮೀಟ್ರ್ ಇಲ್ಲ, ಒಂದು ಏಳೆಂಟು ಕಿಲೋಮೀಟ್ರ್ನೊಳಗೆ ಇರಬಹುದೇನೋ ಅಂತ ನನಗನ್ನಿಸ್ತದೆ, ಭಾಳ ಸಮೀಪದ. ಅಂಥ ಯಾವ ಮಹಾಮಹಿಮ ಅವಧೂತ ಅಯ್ಯಪ್ಪ ತಾತನವರ ಸಾನ್ನಿಧ್ಯದಲ್ಲಿ ಕೂಡ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಪುರಾಣವನ್ನು ಅತ್ಯಂತ ಸುಲಲಿತವಾಗಿ ಹೇಳ್ತಿರ್ತಕ್ಕಂತಹ ನಮ್ಮವರೇ ಆಗಿರ್ತಕ್ಕಂತಹ ಶ್ರೀ ವೇದಮೂರ್ತಿ ಬಸವಲಿಂಗಯ್ಯ ಶಾಸ್ತ್ರಿಗಳು ದಿದ್ದಿಗಿ ಶಾಸ್ತ್ರಿಗಳವರೆಲ್ಲ ಅಂತರಾತ್ಮಕ ಕೂಡ ಶರಣುಗಳನ್ನು ಸಮರ್ಪಿಸಿ, ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿಗವಾಯಿಗಳವರ ಶಿಷ್ಯಂದರು, ಒಳ್ಳೆ ಸುಂದರವಾದ ಗಾಯಕರು, ಸಂಗೀತ ಶಿಕ್ಷಕರು, ಆಕಾಶವಾಣಿ ದೂರದರ್ಶನ ಕಲಾವಿದರಾಗಿರ್ತಕ್ಕಂಥ ಮಾರುತಿ ಗವಾಯಿಗಳವರ ಅಂತರಾತ್ಮಕ್ಕೆ ವಂದನೆಗಳನ್ನು ಸಲ್ಲಿಸಿ, ನಮ್ಮವರಾಗಿರ್ತಕ್ಕಂಥ ಶರಣಪ್ಪಣ್ಣವರು, ಶರಣಕುಮಾರ್, ಈಗಾಗಲೇ ಹೇಳಿದ್ ನಮ್ಮ ಬಸವರಾಜ್ ಶರಣಕುಮಾರ್ ಅಂದ್ರೆ ನಮ್ಮ ಅಣ್ಣ ಎಂಬತ್ತೈದು ಬಿಟ್ಟು ತೊಂಬತ್ತು ವರ್ಷ ಆದ್ರೂ ಅಷ್ಟು ವರ್ಷ ಆದ್ರೂ ಅಣ್ಣ ಕುಮಾರನೇ. ಅಂತಹ ಒಳ್ಳೆಯ ಪಂಚವಾದ್ಯ ಪ್ರವೀಣರವರು, ಒಂದೆರಡಲ್ಲ ಐದು ವಾದ್ಯಗಳನ್ನು ಅತ್ಯಂತ ಸುಲಲಿತವಾಗಿ ಆ, ನುಡಿಸಬಲ್ಲಂತಹ ಜಾಣರು, ನಮ್ಮ ಭಾಗದವರೇ ಆಗಿರ್ತಕ್ಕಂಥ ಹಿರಿಯರು, ಅನುಭವಿಗಳಾಗಿರ್ತಕ್ಕಂಥ ಶರಣಪ್ಪಣ್ಣನವರ ಅಂತರಾತ್ಮಕ ಕೂಡ ಶರಣುಗಳನ್ನು ಸಮರ್ಪಿಸಿ, ಈ ದಿನ ತಬಲವಾದಕರಾಗಿ ತಬಲವಾದನ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂಥ ನಮ್ಮವರಾಗಿರ್ತಕ್ಕಂಥ ಶ್ರೀ ಕೃಷ್ಣಾಜಿ ಬೆನಕನಾಳ್ ಅವರ ಅಂತರಾತ್ಮಕ ಕೂಡ ಶರಣುಗಳನ್ನು ಸಮರ್ಪಿಸಿ ಮತ್ತು ಆ, ನಮ್ಮೊಂದಿಗೆ ಆಗಮಿಸಿ ಸಂಗೀತ ಸಾಹಿತ್ಯ ಎಲ್ಲದರಲ್ಲಿಯೂ ಕೂಡ ಪಳಗಿ ಗಾಯನವನ್ನು ಕೂಡ ಮಾಡಿರ್ತಕ್ಕಂತಹ ಎಸ್ ಬಸವರಾಜ ವಿಶ್ವಕರ್ಮ ಅವರ ಅಂತರಾತ್ಮಕ ಕೂಡ ಶರಣುಗಳನ್ನು ಸಮರ್ಪಿಸಿ ನನ್ನ ಸೇವೆಯನ್ನು ಆರಂಭ ಮಾಡ್ತೇನೆ. ಅಯ್ಯಪ್ಪ ತಾತನವರ ಪುರಾಣ ಒಂದು ವಿಶೇಷವಾಗಿರ್ತಕ್ಕಂಥ ಕೃತಿ ಅಂದ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಪುರಾಣ ಅಂತ ಅಂದ್ರೆ ಅದಕ್ಕೆ ಒಂದು ಪೂಜ್ಯತೆ ಬರುತ್ತೆ. ಅಯ್ಯಪ್ಪ ತಾತನವರ ಚರಿತ್ರೆಗಳನ್ನ ಅದೇ ಊರಿನ ಅಮರಯ್ಯ ಸ್ವಾಮಿಗಳಂತೇಳಿ ಒಬ್ರು ಆಗಲೇ ಬರೆದಿದ್ರು ಅದು. ಆಮೇಲೆ ನಮ್ಮ ಸಾಹಿತ್ಯ ಪರಿಷತ್ನಲ್ಲಿ ಒಬ್ಬರು ಅವ್ರ ಬಗ್ಗೆ ಒಂದು ರೂಪಕವನ್ನು ಕೂಡ ಬರೆದರು. ತಿಮ್ಮಾಪುರದ ಆದಾಯ ಸ್ವಾಮಿಗಳವರು ಅವರು ಕೂಡ ಅಯ್ಯಪ್ಪ ತಾತನವ್ರ ಬಗ್ಗೆ ಅನೇಕ ವಿಚಾರಗಳನ್ನು ಕೂಡ ಬರೆದಿರ್ತಕ್ಕಂಥದ್ದು. ಆದರೂ ಪುರಾಣ ಆಗಿದ್ದಿಲ್ಲ ತಾತನ. ಅಯ್ಯಪ್ಪ ತಾತನವರ ಪುರಾಣವನ್ನು ಬರೆಸ್ಬೇಕಂತೇಳಿ ತಿಮ್ಮಾಪುರದ ಎಲ್ಲ ಭಕ್ತರು ಕೂಡಿ ಬಹಳಷ್ಟು ಮಂದಿ ಕಡೆ ಹೋಗಿ ಕೇಳಿದ್ರು ಈ ಪುರಾಣ ಬರೆಸ್ಬೇಕಂತ ಹೇಳಿ. ನೋಡಿದ್ರು ಸಣ್ಣ ಚರಿತ್ರೆ ಅದು, ಭಾಳ ಒಂದು ಎಪ್ಪತ್ತು ಪೇಜ್ ಪ್ರಿಂಟೆಡ್, ಒಂದು ಎಪ್ಪತ್ತು ಪೇಜ್ ಇರ್ತಕ್ಕಂಥದ್ದು. ಏನು ಲೀಲೆಗಳು ಬಹಳಷ್ಟು ಇಲ್ಲ, ಏನಿಲ್ಲ. ಆದರೂ ಪುರಾಣ ಹದಿನೆಂಟದ್ದೇ ಆಗ್ಬೇಕಿದು. ಒಳ್ಳೆ ದೊಡ್ಡ ವಿಶೇಷ. ಬಹಳಷ್ಟು ಮಂದಿ ಕವಿಗಳಲ್ಲಿ ಕಡೆ ಹೋಗಿ ಕೇಳಿ ಎಲ್ಲ ಕಡೆ ಸುತ್ತರಿದು ಆ ಬಳಿಕ ಸೀದಾ ನಮ್ಮಲ್ಲಿ ಬಂತಿತ್ತು. ಇದು ನಂತಲ್ಲೇನೆ ಯಾಕೆ ಬಂತು ಅಂತಂದ್ರೆ ಅದು ಒಂದು ಪವಾಡ ಸದೃಶವಾಗಿರ್ತಕ್ಕಂಥ ವಿಚಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅಯ್ಯಪ್ಪ ತಾತನವರಿಗೂ ಬಳಗಾನೂರಿನ ಮರಿಶಿವಯೋಗಿಗಳವರಿಗೂ ಒಂದು ಗುರು ಶಿಷ್ಯರ ಸಂಬಂಧ ಇತ್ತು ಅನ್ನೋದು ಈ ಪುರಾಣದ ಮುಖಾಂತರ ಬೆಳಕಿಗೆ ಬರ್ತದ. ಈಗಾಗಲೇ ಬಂದಿತ್ತು ಅಥವಾ ಮುಂದಿರಬಹುದೇನೋ ಅಂತ ಅನಿಸ್ತದ ನನಗೆ, ನಾಳೆ ಬರಬಹುದು ಅದು. ಅಯ್ಯಪ್ಪ ತಾತನವರು ನದಿ ಮೊದಲು ಗಣದಿಯಲ್ಲಿ ಗಣ ಜನಿಸ್ತಾರೆ. ಗಣದಲ್ಲಿ ಬಹಳ ದಿವಸ ಇರೋದಿಲ್ಲ ಅವರು. ಒಂದು ಪ್ರಾಥಮಿಕ ಶಾಲೆ ಕಲಿಯೋದ್ರೊಳಗಾಗೇನೆ ಶಾಲೆಗಿತ್ತು ಹೋಗೋದಿಲ್ಲ ಸರಿಯಾಗಿ, ಅಷ್ಟರೊಳಗನೆ ಅವ್ರು ಬಿಡಬೇಕಾದಂಥ ಪ್ರಸಂಗ ಬರ್ತದೆ. ಎದಕ್ಕಂತ ಕೇಳಿದ್ರೆ ನೀವು ಆಗಲೇ ಪುರಾಣದೊಳಗೆ ಕೇಳಿರಿ, ನಾನು ಸ್ವಲ್ಪ ಧ್ಯಾಸ ಮಾಡ್ತೀನಿ ಅಷ್ಟೇ ನಿಮಗೆ. ಕಾತ್ರಿಕೆಯಿಂದ ಒಬ್ಬ ಹೆಣ್ಮಗಳ ಮಗ ಬಹಳ ದಿವಸ ತಪ್ಪಿಸಿಕೊಂಡಿರ್ತಾನೆ. ಅವರ ತಂದೆ ಚಿನ್ನಯ್ಯನವರು ಚಿನ್ನಯ್ಯನವರ ಹತ್ರ ಬಂದು ಆ ಹೆಣ್ಮಗಳು ಕೇಳ್ತಾಳೆ, ಎಲ್ಲ ಕಡೆ ಕೇಳಿರ್ತಾಳ. ಅವರೆಲ್ಲರೂ ನಿನ್ನ ಮಗ ಸತ್ತೋಗ್ಯಾನ ಇನ್ನು ಏನೇನೋ ಏನೇನೋ ಹೇಳಿಬಿಟ್ಟಿರ್ತಾರೆ. ಆ ಸಂದರ್ಭದೊಳಗೆ ಆ ಹೆಣ್ಮಗಳು ಇವರ ಒಂದು ಜಾಣ್ಮೆಯನ್ನು ನೋಡಿ, ಇವರಲ್ಲಿರ್ತಕ್ಕಂತಹ ಭವಿಷ್ಯದ್ವಾಣಿಗಳನ್ನು ನೋಡಿ ಚಿನ್ನಯ್ಯನವರ ಹತ್ರ ಗಣದಿನ್ನಿಗೆ ಬಂದು ಕೇಳಿದಾಗ, ನಿನ್ನ ಮಗ ಇಂಥ ದಿನ ಬರ್ತಾನವ ಅಂತ ಹೇಳ್ತಾಳೆ ಕಾತ್ರಿಕೆ ಹೆಣ್ಮಗಳಿಗೆ. ಅವಾಗ ಅವ್ರಿಗೆ ಹೇಳಿದಂಥ ದಿನ ಸರಿಯಾಗಿ ಆ ಮಗ ಬಂದಾಗ ಆ ತಾಯಿ, ನೀವು ನಮ್ಮೂರಿಗೆ ಬರ್ರಿ ಅಂತೇಳಿ ಕಾತ್ರಿಕಿಗೆ ಕರ್ಕೊಂಡು ಹೋಗಿ ಅವ್ರಿಗೆ ಹೊಲ ಮನೆ ಕೊಟ್ಟು ವ್ಯವಸ್ಥೆ ಮಾಡಿ ಬರ್ರಿ ಅಂತೇಳಿ ಕರ್ಕೊಂಡು ಹೋಗಿ ಕಾತ್ರಿಕೆಯಲ್ಲಿ ಉಳಿಸ್ಕೊಂತಾಳೆ ಈ ಅಯ್ಯಪ್ಪ ತಾತನವರ ತಂದೆಯವರನ್ನ. ಅವಾಗ ಇವರಿನ್ನು ಸಣ್ಣ ಬಾಲಕರು ಇರ್ತಾರೆ. ಆ ಸಮಯದೊಳಗ ಸ್ವಲ್ಪ ದಿವಸ ಅಲ್ಲೇ ಇರ್ತಕ್ಕಂಥ ಸಮಯದೊಳಗೆ ಏನಾಗ್ತದೆ, ನದಿ ಚಾಗಿಯೊಳಗೆ, ನದಿ ಚಾಗಿಗೂ ಕಾತರಿಕಿಗೂ ಬಹಳ ದೂರ ಇಲ್ಲ, ಅದನ್ನು ಕೂಡ ಅಲ್ಲೇ ಹತ್ತತ್ರ ಇರ್ತಕ್ಕಂಥ ಊರುಗಳು. ಕಾತರಿಕಿದು ಕೂಡ ನದಿ ಆಚೆಕಿರೋದು, ನದಿ ಆಚೆಕಿರೋದಕ್ಕೆ ಅದು ನದಿ ಚಾಗಿ ಆಗ್ಯದ. ನದಿ ಚಾಗಿ ಕಾತರಿಕಿಗೆ ಹೋಗೋದು ಬರೋದಿದ್ದಾಗ ನದಿ ಚಾಗಿಯ ಕೆಲವೊಂದು ಭಕ್ತರು ಆ ಕಾತರಿಕಿಗೆ ಬಂದು ಹೇಳ್ತಾರ, ನಿಮ್ಮ ಪೂರ್ವಿಕರ ಆಸ್ತಿ ಒಂದು ನದಿ ಚಾಗಿ ಒಳಗೈತಿ, ಅದಕ್ಕೆ ಯಾರು ಇಲ್ಲ, ಅದಕ್ಕೆ ಯಾರೂ ಇಲ್ಲ, ಇದು ವಿಶ್ವಕರ್ಮ ಸಮಾಜದವರ ಆಸ್ತಿ ಅಂತೇಳಿ ಯಾರು ಅದನ್ನ ಅನುಭವಿಸಕ್ ತಯಾರಿಲ್ಲ, ಅದಕ್ಕೆ ನೀವು ಬರ್ರಿ, ಅಲ್ಲಿ ನಾವು ವ್ಯವಸ್ಥೆ ಮಾಡಿಕೊಡ್ತೀವಂತ ಹೇಳಿ ಕಾತರಿಕಿಯಿಂದ ನದಿ ಚಾಗಿ ಕರ್ಕೊಂಡು ಬರ್ತಾರೆ. ನದಿ ಚಾಗಿಗೆ ಬಂದು ಅಲ್ಲೇ ಅಯ್ಯಪ್ಪ ತಾತನವರು ಆಗಲೇ ಸ್ವಲ್ಪ ಪ್ರಬುದ್ಧರಾಗ್ತಾರೆ. ಅಲ್ಲಿರ್ಬೇಕಾದ್ರ ಇವರು ಒಂದು ಬನ್ನಿ ಮಹಂಕಾಳಿ ದೇವರಿಗೆ ನಡ್ಕೊಂತಿರ್ತಾರೆ. ಅವ್ರ ಅಣ್ಣಂದಿರು ಇರ್ತಾರೆ. ಈತೇನು ಕೆಲಸ ಮಾಡ್ಲಾರ್ದ ಹೋಗಿ ಹೋಗಿ ಆ ದೇವಸ್ಥಾನದ ಆ ಬನ್ನಿ ಮಹಂಕಾಳಿ ತಲೆನ ಕೂತ್ಕೊಂಡು ಅಲ್ಲೇ ಏನು ಈತ ಇರ್ತಿದ್ನಲ್ಲ, ಅಣ್ಣಂದಿರಿಗೆ ಸೇರ್ಕೆ ಬರೋದಿಲ್ಲ. ಯಾಕಂದ್ರೆ ಸುಮ್ಮನೆ ಕುಂತ್ಕೊಂಡ್ರೆ ಯಾರು ಕೇಳಂಗಿಲ್ಲ. ಸುಮ್ಮನೆ ಯಾವತ್ ನಾಲ್ಕು ಮಂದಿ ಅಣ್ಣತಮ್ಮರು ಇದ್ರೆ ಎಲ್ಲರೂ ಸರಿಯಾಗಿ ಕೆಲಸ ಮಾಡಿದ್ರೆ ಅಣ್ಣತಮ್ಮರು ಸೇರ್ತಾರೆ, ಎಲ್ಲರೂ ಕೇಳ್ತಾರೆ. ಆದ್ರೆ ಈತ ಕೆಲಸ ಮಾಡಂಗಿಲ್ಲ, ಹೋಗಿ ಹೋಗಿ ಅಲ್ಲಿ ಕೂಡ್ತಾನಂತ ತಂದೆ ಮುಂದೆ ಬಂದು ಬಂದು ದಿನಾಲೇ ಹೇಳೋರು ಅವ್ರು. ಹೇಳಿದಾಗ ಅಯ್ಯಪ್ಪ ತಾತನವ್ರಿಗೆ ತಂದೆ ಹೇಳ್ತಾನ, ಆತನ ಗೊಡವೆ ಅದಕ್ಕೆ ಬೇಕು, ಆತನ ವಿಚಾರನ ಬೇರೆ ಅದ, ನೀವು ಆತನ ಕೈ ಬಿಡ್ರಿ ಅಂತ ಹೇಳಿದಾಗ ನೀನು ಆತನಂತೆ ಮಾತಾಡ್ತೆ ಅಂತೇಳಿ ತಂದೆಯವರು ಕೂಡ ಕೂಡ ಸ್ವಲ್ಪ ಮನಸ್ತಾಪ ಕೂಡ ಆಗ್ತಕ್ಕಂಥದ್ದಾಗ್ತದೆ. ಈ ರೀತಿಯಾಗಿ ಅಲ್ಲಿಂದ ಈಗಾಗಲೇ ಹೇಳಿದ್ರಿ, ಇವತ್ತೇ ಬಂತ ಆ ವಿಚಾರ. ಅಲ್ಲಿಂದ ಅಣ್ಣ ತಮ್ಮಂದಿರು ಬೇರೆ ಆಗ್ಬಿಡೋಣ ಬೇರೆ ಅಂತೇಳಿ ಕಸಂತಕ್ಕಂಥ ಪ್ರಸಂಗ ಬಂದಾಗ ನನಗೇನು ಬೇಡ ಅಂತ ಹೇಳಿ ಹೆಂಡತಿ ಊರು ಎದ್ದಲದೊಡ್ಡಿ. ಆದ್ರೆ ಹೆಂಡತಿ ಆಸ್ತಿಗೆ ಆತ ಬಂದಿಲ್ಲ. ಇದು ಒಂದು ಗಮನಾರ್ಹವಾಗಿರ್ತಕ್ಕಂಥ ಸಂಗತಿ. ಹೆಂಡತಿ ಊರಿಗೆ ಬಂದಾನಂತಂದ ಕೂಡಲೇ ಬಹಳಷ್ಟು ಮಂದಿ ಆತ ಹೆಂಡತಿ ಆಸ್ತಿಗೆ ಬಂದು ನಿಂತಾನ ಅಂತ ಕೆಲವು ಪ್ರತೀತಿಗಳು ಕೆಲವು ಮಂದಿ ಹೇಳ್ತಕ್ಕಂಥ ವಿಚಾರ. ಆದ್ರೆ ನಾವು ಅಲ್ಲೇ ಹೋಗಿ ಆ ಊರಲ್ಲಿನೇ ಹೋಗಿ ಅಲ್ಲೇ ವಿಚಾರ ಮಾಡಿದಾಗ ಆತ ಹೆಂಡತಿ ಆಸ್ತಿಗೆ ಬಂದಿಲ್ಲ, ಆತ ಆ ಊರ ದೇವತೆಯ ಪೂಜಾ ಮಾಡೋದಕ್ಕೋಸ್ಕರವಾಗಿ, ದೇವಿ ಉಪಾಸನೆಗೋಸ್ಕರವಾಗಿ ಅಲ್ಲಿ ಬಂದಿರತಕ್ಕಂಥದ್ದಾಯ್ತು. ಅಲ್ಲಿ ಬಂದು ಆ ದೇವಿಯ ಉಪಾಸನೆಯನ್ನು ಮಾಡುತ್ತಾ ಅಲ್ಲಿ ಬಹುದಿನಗಳವರೆಗೆ ಅಲ್ಲಿ ಉಳ್ಕೊಂತಾನೆ. ಆಗ ಈಗಾಗಲೇ ಹೇಳಿದ್ರು, ಒಬ್ಬ ಹೆಣ್ಮಗಳು ಬಂಗಾರ ಕೊಟ್ಟು ಬಳಿ ಮಾಡ್ಸಕ್ ಹೇಳಿ ಆ ಸಾವ್ಕಾರ ಬಂದು ಬಳಿ ಕೇಳಿದಾಗ ಆ ಬಳಿ ಚೆನ್ನಾಗೇ ಮಾಡಿದ್ರು ಸಹಿತವಾಗಿ ಬಳೆ ಚೆನ್ನಾಗಿಲ್ಲ ಅಂತ ಹೇಳಕ್ಕೆ ಮುಖದ ಮೇಲೆ ಹೋಗದಾಗ ಅವುಗಳನ್ನು ಕುಟ್ಟಿ ಕರಗಿಸಿ ಮತ್ತೆ ಹೆಂಗಿತ್ತಂಗ ಬಂಗಾರ ಗಟ್ಟಿ ಮಾಡಿ ವಾಪಸ್ ಕೊಟ್ಟು ಇನ್ನು ಮುಂದೆ ನಾನು ಬಂಗಾರದ ಕಾಯಕ ಮಾಡೋದಿಲ್ಲ ಅಂತ ಹೇಳಿ ಅಯ್ಯಪ್ಪನವರು ಅಂದಿನಿಂದ ಬಂಗಾರದ ಕಾಯಕವನ್ನು ಮಾಡೋದು ಬಿಟ್ಟು ಒಕ್ಕಲುತನವನ್ನು ಮಾಡಿದರು. ಒಕ್ಕಲುತನ ಹೆಂಗ ಮಾಡಿದ್ರು ಅಂದ್ರೆ, ಶರೀರವೆಂತೆಂಬುವ ಹೊಲನ ಹಸನ ಮಾಡಿ ಪರತತ್ವ ಬೆಳೆಯನೆ ಬೆಳೆದು ಉಣ್ಣಿರೋ ಅನ್ನುವಂಥ ಒಕ್ಕಲ್ತನ ಮಾಡಿದ್ರು. ಎಲ್ಲರೂ ಮಾಡೋ ಒಕ್ಕಲ್ತನ ಬ್ಯಾರೆ, ಶರಣರು ಮಾಡೋ ಒಕ್ಕಲ್ತನ ಬ್ಯಾರೆ. ನಾವೆಲ್ಲ ಒಕ್ಕಲ್ತನ ಮಾಡ್ತೀವಿ, ನಮ್ಮ ಹೊಲ ಹಸನು ಮಾಡ್ತೀವಲ್ಲ, ಆದ್ರೆ ಅವ್ರು ತಮ್ಮ ಶರೀರ ಅಂತಕ್ಕಂಥ ಹೊಲವನ್ನೇ ಹಸನು ಮಾಡಿದ್ರು, ಪರತತ್ವ ಅಂತಕ್ಕಂಥ ಬೆಳೆಯನ್ನೇ ಬೆಳೆದುಂಡ್ರು. ಈ ರೀತಿಯಾಗಿ ಹೊಲದ ಬಗ್ಗೆ ಕಾಳಜಿ ಇಲ್ಲ, ಸುಮ್ಮನೆ ಏನೋ ಮಾಡ್ಬೇಕಾಗಿತ್ತು ಮಾಡ್ತಿದ್ದಷ್ಟೇ. ಹೊಲದಾಗ ಹೋಗಿ ಗುಬ್ಬಿ ಕಾಯಲಿಲ್ಲ, ಒಂದ್ ದಿವ್ಸ ಆದ್ರೆ ಹೊಲದಾಗ ಹೋಗಿ ಇರ್ಲಿಲ್ಲ, ಏನು ಮಾಡ್ಲಿಲ್ಲ. ಶರಣ ಬಸವೇಶ್ವರ ಹೆಂಗ ಒಕ್ಕಲ್ತನ ಮಾಡಿದ ಅದರಂಗ ಅಯ್ಯಪ್ಪ ತಾತನವರು ಕೂಡ ಒಕ್ಕಲ್ತನವನ್ನು ಮಾಡಿದ್ರು. ಕಲಬುರಗಿ ಶರಣಪ್ಪನವ್ರ ಒಕ್ಕಲ್ತನ ನೀವೆಲ್ಲ ಕೇಳಿರ್ತೀರ ಅನ್ಕೊಂತೀನಿ ನಾನು. ಕಲಬುರಗಿ ಶರಣಪ್ಪನವ್ರು ಒಕ್ಕಲ್ತನ ಮಾಡಿದ್ರೆ ಹೆಂಗ್ ಮಾಡಿದ್ರು ಅಂದ್ರ, ಅಣ್ಣತಮ್ಮಂದ್ರೆ ಬ್ಯಾರೆ ಆದ್ರು, ಬ್ಯಾರೆ ಆದ್ರ ಈತನಿಗೆ ಕೊಟ್ಟಿರ್ತಕ್ಕಂಥ ಹೊಲ ಬಹಳ ಸುಮಾರಿದ್ದ ಹೊಲ ಕೊಟ್ರು. ಅಂತ ಹೊಲದಾಗನೇ ಒಳ್ಳೆಯ ಬೆಳೆ ಇದ್ದಂಗ ಬೆಳೆದಿತ್ತು. ಬೆಳೆದ್ರ ಹೊಲಕ್ಕೆ ಹೋಗಿ ಒಂದ್ ದಿವ್ಸ ಗುಬ್ಬಿ ಕಾಯಿಲ್ಲ, ಮಂದಿ ಬಂದ ಆ ಬಾಬ ಇದ್ರಂಗ ಬಾಳ್ವೆ ಮಾಡ್ಬೇಕು ನೋಡಪ್ಪ ಅಂದ್ರೆ ಶರಣಪ್ಪನವ್ರಿಗೆ. ಇದ್ರಂಗ ಬಾಳೆ ಮಾಡಿದ್ರೆ ಏನಪ್ಪ ತಿನ್ನಕ ಏನು ಸಿಗುತ್ತೆ ನೋಡಿ ಶರಣಪ್ಪ ಅಂತಂದ್ರು. ಅವಾಗ ಹೊಲಕ್ಕೆ ಹೋದ, ಹೊಲಕ್ಕೆ ಹೋಗಿ ಶರಣಪ್ಪ ಏನ್ ಮಾಡ್ತಾನ, ನಮ್ಮ ಹೊಲದಾಗ ಬಂದಿರತಕ್ಕಂಥ ಹಕ್ಕಿ ಪಕ್ಷಿಗಳು ಇವು ಕಾಳು ತಿಂದು ನೀರಿಲ್ದಂಗ ಆಗುತ್ತಲ್ಲ ಅಂತೇಳಿ ಸುತ್ತ ನಾಲ್ಕು ಕಡೆಗೆ ಹರಿವುಗಳನ್ನು ಇಡಿಸಿ ನೀರನ್ನ ವ್ಯವಸ್ಥೆ ಮಾಡಿರ್ತಕ್ಕಂಥವ್ರು ಊರು ಹೊಲಗಳ ದನಗಳಿಗೆಲ್ಲರಿಗೆ ಹೊಟ್ಟೆ ಹಾಕಿದಂಗೆ ಆಗಿದ್ವು ಅಂತ. ಆ ರೀತಿಯಾಗಿ ಏನು ಶರಣಪ್ಪ ಒಕ್ಕಲ್ತನ ಮಾಡಿದ್ನಲ್ಲ, ಅದರಂತೆ ಅವಧೂತ ಅಯ್ಯಪ್ಪ ತಾತನವರು ಕೂಡ ಅದೇ ಪ್ರಕಾರವಾಗಿ ಒಕ್ಕಲ್ತನವನ್ನು ಮಾಡಿದ್ರು. ಹಂಗಾಗಿ ಜ ಜನರೆಲ್ಲ ಹೋಗೋದು, ಏನಪ್ಪ ಇದು ಒಕ್ಕಲ್ತನ, ಇದೆ ಅಂತ ಒಕ್ಕಲ್ತನ, ಸರಿಯಾಗಿ ಒಂದ್ ದಿವ್ಸ ಚಂದ ಹೊಲಕ್ಕೆ ಹೋಗ್ಲಿಲ್ಲ, ಬಳೆ ಮಾಡ್ಲಿಲ್ಲ ಅಂತ ಅಂದಾಗ ಮಂದಿ ಬೈಯಕತ್ತಿದ್ರು. ಅವಾಗಂದ ನಮ್ಮ ಕೈಯಾಗ ಒಬ್ಬ ಮನುಷ್ಯ ಇದ್ರ ಬೇಸು ಅನ್ಕೊಂಡ, ನಮ್ಮ ಕೈಯಾಗ ಒಬ್ರು ಸಹಾಯಕರಿದ್ರ ಬೇಸು ಅಂತ ಯೋಚನೆ ಮಾಡಿಕೊಂತ ಹೊಂಟಾಗ ಎದುರು ಬಂದ ಲೆಂಕೆಪ್ಪ ಅನ್ನುವಾತ ಹರಿಜನರ ವ್ಯಕ್ತಿ. ನೋಡ್ರಿ, ಗುರು ಶಿಷ್ಯರಿಗೆ ಆ ಅಂಥ ಒಂದು ಸಮಾಗಮ ಆಗ್ತದೆ. ಎದುರು ಬಂದಿರತಕ್ಕಂಥ ಆ ಲೆಂಕಪ್ಪನ ಹಿಂಗ ನೋಡಿದ ತಕ್ಷಣ ನೋಡಿದ ತಕ್ಷಣ ಆತನ ಮನಸ್ಸಿನೊಳಗಿರ್ತಕ್ಕಂಥದ್ದು ಇದು ಒಂದು ವಸ್ತು, ಇದಕ್ಕೊಂದಿಷ್ಟು ಸಂಸ್ಕಾರ ಕೊಟ್ರ ಇಡೀ ಬೆಳೆದು ಈತ ಒಬ್ಬ ಪುರಾಣ ಪುರುಷ ಆಗ್ತಾನ ಅನ್ನೋದನ್ನ ಅಯ್ಯಪ್ಪ ತಾತನವ್ರು ಕಂಡುಕೊಂಡ್ರು. ನೋಡ್ರಿ, ಲಂಕಪ್ಪ ತಾತನವ್ರದ್ದು ಗುಡಿ ಆ ಎದ್ದಲ್ ದೊಡ್ಡಿ ಒಳಗೈತಿ. ಎದ್ದಲ್ ದೊಡ್ಡಿಗೆ ಹೋಗಿ ನೋಡ್ಬೇಕು ಲಂಕಪ್ಪ ತಾತನವ್ರ ಗುಡಿ, ಒಳ್ಳೆ ಭವ್ಯವಾಗಿರ್ತಕ್ಕಂಥ ಮಂದಿರ ಲಂಕಪ್ಪ ತಾತನವ್ರು. ನೋಡ್ರಿ, ಆತ ಜಾತಿಯಿಂದ ಹರಿಜನರಾತ, ಈತ ವಿಶ್ವಕರ್ಮ ಸಮಾಜದ. ಎಂಥ ವಿಚಿತ್ರ ಗುರು ಶಿಷ್ಯರ ಸಮಾಗಮ ನೋಡಿದಾಗನೇ ಕಂಡು ಹಿಡ್ದ. ಆತನ್ನ ನಾನು ಕರ್ಕೊಂಬರ್ತೀನಿ ಅಂತ ಮನ್ಯಾಗ ಹೆಂಡತಿ ಮುಂದೆ ಹೇಳಿದಾಗ ಹೆಂಡತಿ ಅಂದ್ಲು, ಊರು ಮಂದಿ ಎಲ್ಲಾರು ನಮ್ಮನ್ನು ಕರೆದು ಕರೆದು ಊರಾಗ ಮಂದಿ ನಮ್ಮನ್ನು ಹೊರಗಿಡ್ತಾರ ನೋಡು ಅಂದ್ಲು. ಊರಾಗ ಮಂದಿ ನಮ್ಮನ್ನು ಹೊರಗಿಡ್ತಾರೆ, ಯಾಕಂದ್ರೆ ಹರಿಜನರ ವ್ಯಕ್ತಿಯನ್ನು ಕರ್ಕೊಂಡು ಬಂದು ನಮ್ಮ ಮನೆಗೆ ಇಟ್ಕೊಂಡ್ರೆ ಹೆಂಗ ಅಂದ್ರ. ಅವಾಗಂತನ ಎಲ್ಲಿ ತನ ಜಾತಿ, ಜಾತಿ ಎಲ್ಲಿ ತನ ಅಂತಂದ್ರೆ ಎಲ್ಲ ಸರಿಗಿದ್ದಾಗ ಜಾತಿ, ಹೊಟ್ಟಿಗೆ ಉಪವಾಸ ಬಿದ್ದಾಗ ಯಾವ ಜಾತಿ ಅಂತಾನ. ಉಪವಾಸ ಬೀಳೋ ಟೈಮ್ನಾಗ ಯಾರು ತಂದದ್ದು ಕೇಳಂಗಲ್ಲ, ಹಂಗ ಉಂಡು ಬಿಡ್ತೀವಿ ನಾವು. ಹೊಟ್ಟೆ ತುಂಬಿದಾಗ ಎಲ್ಲ ಜಾತಿ. ಅದಕ್ಕ ನಮ್ಮ ಹೊಲ ಚೆನ್ನಾಗಿ ಆಗ್ಬೇಕಾದ್ರ, ನಮ್ಮ ಮನೆ ಚೆನ್ನಾಗಿ ಆಗ್ಬೇಕಾದ್ರ ಲೆಂಕಪ್ಪ ನಮಗೆ ಅವಶ್ಯ ಬೇಕು, ಆತನ ನಾನು ಕರ್ಕೊಂಡು ಬರ್ತೇನೆ ಅಂತೇಳಿ ಯಾರಿಗೂ ಹೆದರ್ಲಾರ್ದಂಗ ಕರ್ಕೊಂಡು ಬಂದು ಆತನಿಗೆ ಉಪದೇಶವನ್ನು ಕೂಡ ಕೊಡಿಸಿದ. ತಾನು ಉಪದೇಶ ಪಡೆದದ್ದೆಲ್ಲಿ ಸ್ವಲ್ಪ ಆಲೋಚನೆ ಮಾಡಬೇಕು. ಅಯ್ಯಪ್ಪ ತಾತ ಎಲ್ಲಿ ಉಪದೇಶ ಪಡೆದ ಅಂತಂದ್ರ ಗಲಗಿನ ಚನ್ನಬಸವ ತಾತನವ್ರ ಹತ್ರ ಉಪದೇಶ ಪಡೆದ. ಗಲಗಿನ ಚನ್ನಬಸವ ತಾತನವ್ರ ತಲ್ಲಿ ಉಪದೇಶ ಪಡಿಬೇಕಾದ್ರೆ ಈತ ಹೆಂಗ ಹೋದ? ಮೌನೇಶ್ವರಕ್ಕೆ ಹೋಗ್ತೀನಂತ ಹೋದ. ಮೌನೇಶ್ವರಕ್ಕೆ ಹೋಗಿ ಅಲ್ಲಿ ಮೌನೇಶ್ವರದೊಳಗ ಯಾರು ಇರ್ಲಾರ್ದಂತ ಜಾಗದೊಳಗ ಹೋಗಿ ಒಬ್ಬಾತನೇ ಕುಂತ್ಕೊಂಡಾಗ ಸಾಕ್ಷಾತ್ ಮೌನನೇ ಪ್ರತ್ಯಕ್ಷನಾಗಿ ನಿನ್ನ ಗುರು ಇಲ್ಲೇ ಅದನ, ನೀವು ಹೋಗು ಅಂತೇಳಿ ಗಲಗಿನ ದಾರಿ ಅಂತ ತೋರಿಸಿರ್ತಕ್ಕಂಥದ್ದು ಅಯ್ಯಪ್ಪ ತಾತನವರಿಗೆ. ಮೌನೇಶ್ವರನನ್ನು ಪ್ರತ್ಯಕ್ಷ ಮಾಡಿಕೊಂಡಿರ್ತಕ್ಕಂಥದ್ದು ಅಯ್ಯಪ್ಪ ತಾತ. ಅಲ್ಲಿಂದ ಅಲ್ಲಿ ಹೋಗಿ ಉಪದೇಶ ಮಾಡಿಸಿಕೊಂಡು ಬಂದ ಚನ್ನಬಸವಣ್ಣನ ಜೊತೆಗೆ, ಅಂದ್ರೆ ಗಲಗಿನ ಚನ್ನಬಸವ ತಾತನವರ ಶಿಷ್ಯನಾಗಿರ್ತಕ್ಕಂತಹ ಅಯ್ಯಪ್ಪ ತಾತನವರು ತನ್ನ ಶಿಷ್ಯನನ್ನ ಲೆಂಕಪ್ಪನನ್ನಾಗಿ ಮಾಡಿಕೊಂಡ. ಆತನಿಗೆ ಉಪದೇಶ ಮಾಡುವಂತ ಪ್ರಸಂಗ ಬಂದಾಗ ನನಗಿಂತ ಚೆನ್ನಾಗಿರೋರ ಕಡೆಯಿಂದ, ಆಧ್ಯಾತ್ಮಿಕ ಜೀವಿಗಳ ಕಡೆಯಿಂದ ನಿನಗೆ ಉಪದೇಶ ಮಾಡಿಸ್ತೇನೆ ಅಂತೇಳಿ ಸಂತೆ ಕೆಲವರ ಘನಮಠ ಸೇವೆಗಳ ಹತ್ರ ಹೋಗಿ ಉಪದೇಶ ಮಾಡಿಸಿದ. ನೋಡ್ರಿ, ಇದು ಎಂತ ಒಂದು ಲಿಂಕ್ ಐತಿ ಈ ಪುರಾಣದಾಗ ಅಂತಂದ್ರ, ಬಳಗಾನೂರಿನ ಮರುಶಿವಯೋಗಿಗಳು, ಸಂತೆಕೆಲೂರ ಘನಮಠ ಶಿವಯೋಗಿಗಳು, ಗಲಗಿನ ಚನ್ನಬಸವ ಶಿವಯೋಗಿಗಳು, ಅಯ್ಯಪ್ಪ ತಾತನವರು, ಇವರೆಲ್ಲರೂ ನಾಲ್ಕು ಮಂದಿ ನಾಲ್ಕು ದಿಕ್ಕಿನ ಒಳ್ಳೆಯ ಸುಪ್ರಸಿದ್ಧವಾಗಿರ್ತಕ್ಕಂಥ ಆಧ್ಯಾತ್ಮಿಕದ ಮೇರುವನ್ನು ಕಂಡಿರ್ತಕ್ಕಂಥ ವ್ಯಕ್ತಿಗಳ ಸಂಗಮ ಈ ಪುರಾಣದೊಳಗೆ ಬರುತ್ತದೆ. ಇದು ಒಂದು ವಿಶಿಷ್ಟತೆ, ಈ ಪುರಾಣದ ವಿಶಿಷ್ಟತೆ ಇದು. ಈ ರೀತಿಯಾಗಿ ಆ ಲೆಂಕಪ್ಪ ತಾತನಿಗೆ ಉಪದೇಶ ಮಾಡಿಸಿದ್ರು. ಲೆಂಕಪ್ಪ ಅಯ್ಯಪ್ಪ ತಾತನವರಿಬ್ಬರು ಅಗದಿ ಒಂದು ನಾಣ್ಯದ ಎರಡು ಮುಖಗಳಂತಿಬ್ಬರು ಗುರು ಶಿಷ್ಯರಂದ್ರೆ ಹಂಗಿರ್ಬೇಕು. ಲೆಂಕಪ್ಪ ತಾತ ಅಯ್ಯಪ್ಪ ತಾತ ಇದ್ದಂಗೆ ಇರ್ಬೇಕು. ಆತನ ಬಿಟ್ಟು ಈತ ಬಿಡಂಗಿಲ್ಲ, ಈತನ ಬಿಟ್ಟು ಆತ ಇರಂಗಿಲ್ಲ. ಅಂಥ ಒಂದು ಅವಿನಾಭಾವ ಸಂಬಂಧ ಇತ್ತು. ಊರಾಗ ನೀರಿನ ತೊಂದರೆ ಇತ್ತು. ಆಗ ಆ ತಿಮಾ ಈ ಎದ್ದಲ್ ದೊಡ್ಡಿ ಒಳಗ, ಎದ್ದಲ್ ದೊಡ್ಡಿಗೆ ಇವ್ರು ಬಂದ್ರು, ಅಲ್ಲಿಂದ ಬಂದ್ರು. ಎದ್ದಲ್ ದೊಡ್ಡಿಯಿಂದ ಆ ನದಿ ಚಾಗಿಯಿಂದ ಎದ್ದಲ್ ದೊಡ್ಡಿಗೆ ಬಂದು ವಾಸ ಆದ ಮೇಲೆ ಆ ಊರಾಗ ನೀರಿನ ತಂದು ಇವತ್ತಿಗೂ ಕೂಡ ಎದ್ದಲ್ ದೊಡ್ಡಿ ತಿಮ್ಮಾಪುರದ ನೀರು ಅಂತಾರೆ ಎಲ್ಲ ಕಡೆ. ಎದ್ದಲ್ ದೊಡ್ಡಿ, ತಿಮ್ಮಾಪುರ, ಜವಳಗೇರಿ, ಸುಲ್ತಾನಾಪುರ ಕೆಲವೊಂದು ಊರು ಅದಾವ ಇಲ್ಲೇ. ನೀರು ನೀರಿನ ಬವಣೆ. ಈ ಊರಿಗೂ ನೀರಿನ ತೊಂದರೆ ಇತ್ತೇನೋ ಅಂತ ನನಗನ್ನಿಸ್ತದೆ. ಈಗೆಲ್ಲ ಸರಳ ಆಗೈತಿ. ಆ ಹುಡ ಇದು ಕೂಡ ನೀರಿನ ತೊಂದರೆ ಅನುಭವಿಸಿರ್ತಕ್ಕಂಥ ಗ್ರಾಮಗಳಲ್ಲಿ ಇದು ಒಂದು. ಯಾಕಂದ್ರೆ ಆಗಿನ ಕಾಲದೊಳಗೆ ನೀರಿಗೆ ಬಹಳ ತೊಂದರೆ ಇತ್ತು. ಇಲ್ಲೇ ಆ ನಮ್ಮ ಬಳಗಾನೂರ್ಲಿಂದ ಇಲ್ಲಿ ಬರ್ಬೇಕಾತಂದಪ್ಪ ಅಂದ್ರೆ ನೀರಿಲ್ದ ಸತ್ತೋಗ್ಯಾರ ಇಬ್ರು. ಅಲ್ಲಿ ಹೆಸರೈತದ ಜೀನಪ್ಪ ಜೀನಮ್ಮನ ಕೆರೆ ಅಂತ ಅಂತಾರೆ. ದಾರ್ಯಾಗ ಐತ್ರಿ, ನಮ್ಮೂರ್ಲಿಂದ ಸಮೀಪ ಆಗ್ತದ ಅದು. ಈ ಊರಿಗೆ ಸಮೀಪ ಆಗತ್ತ ಪೂರ ಅದು. ಆ ಅಲ್ಲಿ ಸತ್ತೋಗ್ಯಾರ ಗಂಡ ಹೆಂಡತಿ ಅವರು. ಕಲ್ಲಿನ ಮೂರ್ತಿಗಳು ಕೂಡ ಇವತ್ತು ಆ ಗಿಡದ ಕೆಳಗೆ ಅದಾವ. ದಾರ್ಯಾಗ ನಾವು ಅಲ್ಲೇ ತಿರುಗಾಡ್ತಿದ್ವಿ ಅವಾಗ ಸೈಕಲ್ ತಗೊಂಡು ಏದೋ ಊರ್ ದಾರ್ಯಾಗ ಹೋಗ್ತಿದ್ವಲ್ಲ, ದಾರ್ಯಾಗ ಐತದ ಹೊಲ ನಮ್ಮೂರ ಅದು. ಅಂತ ಒಂದು ಪ್ರಸಂಗ ಈ ಎದ್ದಲ್ ದೊಡ್ಡಿ ತಿಮ್ಮಾಪುರ ನೀರಿನ ಬವಣೆ ಇರ್ತಕ್ಕಂಥ ಊರು. ಆ ಎದ್ದಲ್ ದೊಡ್ಡಿಯ ಮಠ ಐತಿ. ಎದ್ದಲ್ ದೊಡ್ಡಿ ಒಳಗ ನೂರ ಒಂದು ಮಂದಿ ವಿರಕ್ತರಲ್ಲಿ ಒಬ್ಬರಾಗಿರ್ತಕ್ಕಂಥ ತೋಂಟದಾರ್ಯರ ಮಠ ಎದ್ದಲ್ ದೊಡ್ಡಿ ಒಳಗದೆ. ಆ ಮಠದೊಳಗ ಅಂಗಳದೊಳಗ ಒಂದು ಬಾವಿ ಐತಿ. ಅದೇ ಬಾವಿಯನ್ನ ಲೆಂಕಪ್ಪ ತಾತ ಅಯ್ಯಪ್ಪ ತಾತನವರು ತೋಡಿರ್ತಕ್ಕಂಥ ಬಾವಿ. ಇವತ್ತಿಗೂ ಕೂಡ ಆ ಬಾವಿ ಒಳಗ ನೀರು ಕಡಿಮೆ ಆಗೇ ಎಲ್ಲ ಹೋಗಿ ನೋಡಿ ಬರ್ಬೋದು. ಏನ್ ದೊಡ್ಡ ಬಹಳ ದೂರ ಇಲ್ಲ. ಆ ಊರು ಹೊರಗನೆ ಐತದ. ಊರು ಹೊರಗನೆ ಆ ಈ ನಮ್ಮ ಒಳಬಳ್ಳಾರಿ ತಾತನವರ ಮಠ ಅದು ಆ ಎದ್ದಲ್ ದೊಡ್ಡಿಯಲ್ಲಿ. ಆ ಮಠದ ಬಾವಿ ತೋಡ್ಲಿಕ್ಕೆ ಹತ್ತಿದೊಳಗ ಎಂತ ವಿಚಿತ್ರ ನಡೀತೀವಿ ಅಂತ ಕೇಳಿದೆವು ನಾವು ಶಾಸ್ತ್ರಿಗಳ ಮುಖಾಂತರವಾಗಿ. ಲಂಕಪ್ಪ ಮದುವೆ ಮಾಡ್ಬೇಕಾಗ್ತದೆ. ಲಂಕಪ್ಪ ಮದುವೆ ಮಾಡ್ಬೇಕಾತಂದ್ರ ಒಬ್ಬ ಹರಿಜನರ ಹುಡುಗಿ ಬಾವಿ ತೋಡೋ ಕೆಲ್ಸಕ್ಕೆ ಬರ್ತಿದ್ಲ ಅಲ್ಲಿ. ಆ ಬಾದಿರ್ಲಿಯಿಂದ ಬ ಬಾದಿರ್ಲಿ ಅವ್ರದ್ದು ಬಾದಿರ್ಲಿಯಿಂದ ಬಂದು ಬಂದು ಬರೋವಂತ ಒಂದು ಹಿಂಡು ಮಂದಿ ಒಳಗೆ ಒಬ್ಬ ಹೆಣ್ಮಗಳನ್ನು ಸೆಲೆಕ್ಟ್ ಮಾಡ್ತಾನ ತಾತ. ಈ ಹೆಣ್ಮಗಳು ನನ್ನ ಶಿಷ್ಯನಿಗೆ ಹೆಂಡತಿ ಆದ್ರೂ ಚಲೋ ಅಂತ ಲೆಕ್ಕ ಮಾಡಿ ನೀನ್ ಹೆಂಡತಿ ಬರಕತ್ತ ಹೇಳಿದ್ರಾಗ ಅಂತ ಹೇಳ್ತಾನೆ. ಹೆಂಗಪ್ಪ ಹಿಂಗಂದ್ರೆ ಹೆಂಗ, ಯಾರ ತರ ಹೆಣ್ಮಗಳು ತೋರಿಸಿ ಹೆಂಡತಿ ಅಂದ್ರೆ ಹೆಂಗ ಅಂತ ಶಿಷ್ಯ ಅಂತಾನ. ಎಲ್ಲಿ ಸುಮ್ಮನೆ ಇರೋ ನಿನ್ನ ನನಗೆಲ್ಲ ಗೊತ್ತೈತೆ ಅಂತ ಅಂತ ತಾತ. ನೋಡ್ರಿ ಎಂಥ ಅಗಾಧವಾಗಿರ್ತಕ್ಕಂಥ ಲೀಲೆ ಇದು ಅಂದ್ರೆ. ಆಯ್ತು ಅಂತ ಹೇಳಿ ಸುಮ್ಮನೆ ಇರ್ತಾನಂತ. ಲಂಕಪ್ಪಗೇನು ಬೇಕಾಗಿಲ್ಲ ಅದು. ಆ ಹೆಣ್ಮಗಳಿಗೆ ಅವ್ರಿಗೂ ಏನು ಗೊತ್ತಿಲ್ಲ. ಲಗ್ನ ಮಾಡೇ ಬಿಟ್ರಕೀಗ. ಲಗ್ನ ಮಾಡಿ ಇವತ್ತಿನ ದಿವಸ ನಿಷೇಧ ಪ್ರಸ್ತ ಅಂತಂದ್ರೆ ಸಾಯಂಕಾಲದ ಹೊತ್ನಾಗ ಇತ್ತು ಗೊತ್ತಾಗುತ್ತೆ. ಅವಾಗ ಕಳಿಸ್ತಾನ ಸಾಯಂಕಾಲ, ರಾತ್ರಿ ರಾತ್ರಿ ಅಲ್ಲ, ಸಾಯಂಕಾಲದ ಹೊತ್ತು ಕಳಿಸ್ತಾನ. ಹೋಗು, ಆ ನೀವು ಹೋಗಿ ಅವ್ರ ಮನೆಗೆ ಹೋಗು, ಸುಮ್ಮನೆ ಏನು ಮಾತಾಡಿಸ್ಬೇಡ, ಏನು ಮಾತಾಡ್ಸಿದ್ರೆ ಸುಮ್ಮನೆ ಅವ್ರ ಮನೆಗೆ ಹೋಗು, ಆ ಹೆಣ್ಮಗಳು ನೀರು ತಗೊಂಬರ್ತಾಳೆ, ಆ ತಬ್ಬಿಗಿಡ ಕಡೆ ನೀ ಬಂದು ನಿನ್ನಿಂದ ಆ ಹೆಣ್ಮಗಳು ಬರ್ತಾಳೆ ಅಂತ ಹೇಳ್ತಾನೆ. ಎಂಥ ವಿಚಿತ್ರ. ಆ ಹೆಣ್ಮಗಳು ಹಿಂದೆ ಬರ್ತಾಳ. ಹಿಂದೆ ಬಂದಾಗ ಆ ಹೆಣ್ಮಗಳನ್ನ ನೀವು ಊರಾಗ ಕರ್ಕೊಂಬರ್ಬೇಡ, ಊರ್ ಹೊರಗೆ ಒಂದು ಹತ್ತಿ ಹೊಲ ಹತ್ತಿ ಹೊಲ ಅಂತ ಇರ್ತಾವ, ಹತ್ತಿ ಹೊಲ ದೊಡ್ಡ ದೊಡ್ಡ ಎತ್ತರ ಬೆಳಿತಿತ್ತು, ಜವಾರಿ ಹತ್ತಿ ಬಹಳ ಚಂದ ಬೆಳಿತಿದ್ವು ಆಗಿನ ಕಾಲದೊಳಗೆ. ಇಲ್ಲೆಲ್ಲ ಹತ್ತಿ ಬೆಳಿತಿದ್ರು, ಹತ್ತಿ ಜೋಳ ಬೆಳಿತಕ್ಕಂಥ ಎರಿ ಈ ಭೂಮಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥವು ಕಲ್ಯಾಣ ಹುಡ, ಕಲ್ಯಾಣ ಹುಡ ಅಂತ ಅಂತಿದ್ವಿ ಇದಕ್ಕೆ. ತಿಪ್ಪನಟ್ಟಿ ಅಂತ ಈಗ ಒಂದು ಮತ್ತೆ ಇದಕ್ಕೆ ಹೆಸರು ತಿಪ್ಪನಟ್ಟಿ ಅಂತಾರಲ್ರಿ ಊರಿಗೆ, ತಿಪ್ಪನಟ್ಟಿ ಅಂತಾರ, ಕಲ್ಯಾಣ ಹುಡ ಅಂತಿದೀವಿ ನಾವು. ಕಲ್ಯಾಣ ಹುಡ ಇದು ನೋಡ್ರಿ, ಕಲ್ಯಾಣ ಹುಡ ಎರಡು ಕಲ್ತಿದ್ದಿದ್ದು ನಮ್ಮ ಮುಟುಗನೂರು ತಾತನ ಪುರಾಣದೊಳಗ ಒಂದು ಅಧ್ಯಯನ ಈ ಊರ್ದೈತಿ. ಸುಮಾರು ಒಂದು ಅಧ್ಯಾಯ ಅಲ್ದನ ಒಂದು ನಾಲ್ಕೈದು ಪ್ರಸಂಗಗಳು ಕಲ್ಯಾಣ ಹುಡದ ಪ್ರಸಂಗಗಳು. ಉಟುಗನೂರು ತಾತನವರ ಅತ್ಯಂತ ನೆಚ್ಚಿನ ಊರು. ತಾತನವರಿದ್ದಾಗ ಕಟ್ಟೆ ಮಾಡಿರ್ತಕ್ಕಂಥ ಊರುಗಳಲ್ಲಿ ಅತಿ ನಿಷ್ಠಾವಂತ ಭಕ್ತರಿರ್ತಕ್ಕಂಥ ಊರು ಅಂದ್ರ ಕಲ್ಯಾಣ ಹುಡ. ಇದು ಕಲ್ಯಾಣ ಹುಡ. ಇದು ಇದು ಕಲ್ಯಾಣನೂ ಹೌದು, ಹುಡನೂ ಹೌದು. ಕಲ್ಯಾಣಕ್ಕೆ ನಾವು ಬಸ್ಸು ಕಲ್ಯಾಣಕ್ಕೆ ಹೋಗೋದು ಬೇಕಾಗಿಲ್ಲ, ಇಲ್ಲೇ ಇದ ಕಲ್ಯಾಣ ಇದು. ಯಾಕಂದ್ರೆ ಇಲ್ಲಿ ಅಂಥ ಒಂದು ನಿಷ್ಠಾವಂತ ಭಕ್ತರು ನಮ್ಮ ರಾಚಾಯಿ ತಾತನವರು, ಆ ಉಟುಗನೂರು ತಾತ ಆತಗ ಅಕ್ಯಪ್ಪ ಅಕ್ಯಪ್ಪ ಅಂತ ಕರಿತಿದ್ದಾತ. ಆ ಥರ ಮಗ ಬಸ್ಸೈ ತಾತನವರು ಒಳ್ಳೆ ಉಟುಗನೂರು ತಾತನವರು ಭಕ್ತರು. ಉಟುಗನೂರು ತಾತನವರು ಪುರಾಣದೊಳಗೆ ಒಂದು ದೊಡ್ಡ ಲೀಲೆನೇ ಬರ್ತೈತೆ ಈತನ ಬಗ್ಗೆ. ಅಂಥ ಊರಿದು. ಅಯ್ಯಪ್ಪ ತಾತನವರು ಅಲ್ಲೇನು ಬಾವಿ ತೋರ್ಸಾಗ ಆ ಹೆಣ್ಮಗಳು ತಂದು ಊರೊರಗ ಊರು ಹೊರಗಿನ ಹತ್ತಿ ಹೊಲದೊಳಗ ಆ ಹೆಣ್ಮಗಳನ್ನ ಬಚ್ಚಿಡ್ತಾರೆ, ಹೆಣ್ಮಗಳನ್ನ ಬಚ್ಚಿಡ್ತಾರೆ. ಊರ್ ಮಂದಿ ಎಲ್ಲರಿಗೂ ಗೊತ್ತಾಗ್ತ, ಆ ಹೆಣ್ಮಗಳು ಒಬ್ಬ ಹೆಣ್ಮಗಳು ನೋಡಿ ಹೇಳ್ತಾಳೆ, ಹಿಂಗಂತ ಹೆಣ್ಮಗಳು ಕರ್ಕೊಂಡು ಆ ಹೆಣ್ಮಗಳು ಆತನಿಂದ ಹೋಗ್ಯಾಳ ಅಂತ ಹೇಳಿದ ಕೂಡಲೇ ಸೀದಾ ಆತನ ಹತ್ರ ಬರ್ತಾರ. ಲೆಂಕಪ್ಪ ಒಂದ್ ಕಡೆ ಇರ್ತಾನ, ಸೀದಾ ಗುರುವಿನ ಹತ್ರ ಬರ್ತಾರ ಅವ್ರು. ಆ ಊರ್ ಮಂದಿ ಬಂದು, ಏನಪ್ಪ ನಿನ್ನ ಶಿಷ್ಯಗೆ ಇದನ್ನ ಕಲಿಸ್ತೀಯ ನೀನು, ಮಂದಿ ಹೆಣ್ಮಕ್ಳನ್ನ ಕರ್ಕೊಂಡು ಬರೋದೇನು ಅಂತೇಳಿ ಕಸ್ ಕೇಳಿದಾಗ, ನೋಡಪ್ಪ ಆತೇನು ಮಂದಿ ಹೆಣ್ಮಕ್ಳು ಕರ್ಕೊಂಬಂದಿಲ್ಲ, ಆತಗ ಆ ಹೆಂಡತಿ ಆಗಕ್ಕೆ ಆಕಿ, ಅದು ನಮಗ್ ಗೊತ್ತಿತ್ತು, ನಾವು ಕೇಳಾಕ್ ಬರತ್ತಿಗೆ ನೀವು ಲಗ್ನ ಮಾಡಿರಿ ಇಷ್ಟೇ. ನಾವು ಆ ಹೆಣ್ಮಗಳನ್ನ ಕೇಳಾಕ್ ಬರೋರಿದ್ವಿ, ನೀವು ಲಗ್ನ ಮಾಡಿರಿ ಅವಸರದಾಗ, ಅದು ಆತನೇ ಹೆಣ್ತಕಿ, ಅದಕ್ಕಾಗಿನ ಆತನಿಂದ ಬಂದಾಳ. ಇದು ನೀವು ಆ ಹೆಣ್ಮಗಳು ಇಲ್ಲಿ ಬಿಟ್ಟು ಕೊಡೋದ ಭಾಳ ಚಲೋ ಅಂತ ಹೇಳಿದಾಗ ಆ ಊರ್ ಮಂದಿ ಎಲ್ಲರೂ ನೋಡ್ರಿ ಎಂಥ ಒಂದು ಶಕ್ತಿ ಇತ್ತು ಅಯ್ಯಪ್ಪನವರೆಲ್ಲ ಅಂದ್ರ, ಆ ಊರಿನವರು ಕೊಡ್ಲಿ ಬಡಿಗೆ ಎಲ್ಲ ತಗೊಂಡ ಬಂದಾರ. ಆದರೂ ಸಹಿತವಾಗಿ ಯಾರು ಇವರ ಮುಂದೆ ಧ್ವನಿ ಎತ್ತದಂತಹ ಶಕ್ತಿ ಅಯ್ಯಪ್ಪ ತಾತನವರಲ್ಲಿತ್ತು. ಅದು ಇವರು ದೇವಿ ಉಪಾಸಕರಾಗಿದ್ದರು, ದೇವಿ ಉಪಾಸಕರಾಗಿದ್ದರು ಅವರು. ಯಾವಾಗ ಹೇಳ್ತಾರಲ್ಲ ಅವರು, ಮಾತು ಕೂಡ ಬರಲಾರ್ದಂಗೆ ಎಲ್ಲರೂ ಗಪ್ಚುಪ್ಪಾದ್ರೆ ಇದೇನ್ ಹೇಳ್ತಾನೆ ಅದಕ್ಕೆ ಕೇಳಿದ್ರಲ್ಲ ಅಯ್ಯಪ್ಪ ತಾತನವ್ರು ಏನ್ ಹೇಳ್ತಾನೆ ಅದಕ್ಕೆ ಕೇಳಿದ್ರು ಅವ್ರು. ಕೇಳಿ, ಅಲ್ಲಪ್ಪ ಹೌದು ಖರೆ, ನೀ ಏನ ಹೇಳ್ದಿ ನಾವು ಹ್ಞೂ ಅಂತ ಕರೆ, ಮತ್ತೆ ಈಗೆಲ್ಲ ಕಂಡಂಗೆ ರೊಕ್ಕ ಖರ್ಚು ಮಾಡಿ ಅವ್ರು ಮದುವೆ ಮಾಡಿಕೊಂಡ್ರೆ ಮತ್ತೆ ಅವ್ರ ಗತಿ ಏನಂದ್ರೆ ಆಯ್ತು ಅದೆಷ್ಟು ಖರ್ಚಾಯ್ತು ಅಷ್ಟು ಕೊಡ್ತೀವಿ ಅಂತೇಳಿ ತಾನೇ ಅವ್ರ ದುಡ್ಡು ಕೊಟ್ಟು ಕಳಿಸಿ ಮತ್ತೆ ಲೆಂಕಪ್ಪನ ಮದುವೆಯನ್ನ ಆ ಹೆಣ್ಮಗಳ ಜೊತೆಗೆ ಪುನಃ ವಿವಾಹವನ್ನ ಮಾಡಿ ಏನೊಂದು ಮಾದರಿ ಆದ್ರಂದ್ರ ಹೆಣ್ಣು ಮಕ್ಕಳಿಗೆ ಮತ್ತೊಮ್ಮೆ ಲಗ್ನ ಮಾಡಬಹುದು ಅಂತಕ್ಕಂಥ ಒಂದು ನವ್ಯ ವಿಚಾರವನ್ನು ಅಯ್ಯಪ್ಪ ತಾತನವರು ಅವತ್ತೇ ತೋರಿಸಿಕೊಟ್ರು. ಇವತ್ತಿನ ದಿವಸ ಯಾವ ಟಿವಿಯಾಗಾರ ನೋಡ್ಲಿ, ಯಾವ ಧಾರಾವಾಹಿಯಾಗಾರ ನೋಡ್ಲಿ, ಹೆಣ್ಮಕ್ಳಿಗೆ ಎರಡನೇ ಲಗ್ನ ಮಾಡ್ರಿ ಮಾಡ್ರಿ ಮಾಡ್ರಿ.
ಹೇಳಕತ್ತಾರೆ, ಮಾಡಕ್ಕೂ ಹೋಗ್ತಾರೆ. ಏನು ಚಿಂತಿಲ್ದಂಗ ಅವತ್ತೇ ಅವರು ಶರಣ ಮಾರ್ಗದಲ್ಲಿ ಇದ್ರೂ ಸಹಿತವಾಗಿ ಹೆಣ್ಣುಮಕ್ಕಳಿಗೂ ಕೂಡ ಪುನರ್ವಿವಾಹದ ಭಾಗ್ಯವನ್ನು ಶರಣ ತತ್ವದಲ್ಲಿಯೇ ತೋರಿಸಿಕೊಟ್ಟಿರ್ತಕ್ಕಂತಹ ಶಕ್ತಿ ಅಯ್ಯಪ್ಪ ತಾತನವ್ರದ್ದಾಗಿತ್ತು. ಅದು ಲಂಕಪ್ಪ ತಾತನ ಶಿಷ್ಯನ ಮುಖಾಂತರವಾಗಿ ಎಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡಿದ್ರು ಅವರು ಅಯ್ಯಪ್ಪ ತಾತನವರು. ಅಂಥ ರೀತಿ ಒಳಗೆ ಆತನಿಗೆ ಪುನಃ ಲಗ್ನವನ್ನ ಮಾಡಿದರು. ಆ ಬಳಿಕ ಸ್ವಲ್ಪ ದಿವಸ ಆದ ಮೇಲೆ ಬಹಳ ದಿವಸ ಇರಂಗಿಲ್ಲ ಅವರು. ಅಲ್ಲೇ ಇದ್ದಾಗ ಅವ್ರಿಗೆ ಏನ್ ಅನಿಸ್ತು, ಆಧ್ಯಾತ್ಮಿಕ ಚಿಂತನೆಗಳು, ದೇಹ ತತ್ವಗಳು ಏನೇನದವ ತಿಳ್ಕೋಬೇಕು ಅಂತ ಹೇಳಿದಾಗ ಎಲ್ಲಿ ಹೋದ್ರೆ ಚಲೋ ಅಂತ ಆಲೋಚನೆ ಮಾಡಿದ್ರು ಅಯ್ಯಪ್ಪ ತಾತ. ಎಲ್ಲಿ ಹೋದ್ರು ಚಲೋ ಅಂದ್ರೆ ಇಲ್ಲೇ ಪಕ್ಕದೊಳಗ ಬಳಗನೂರಾಗ ಅದಾರ ದೇವಿ ಉಪಾಸಕರು, ದೇವಿಯನ್ನ ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂಥವರು, ದೇವಿ ಬಗ್ಗೆ ಅನೇಕ ಭಕ್ತಿಗೀತೆಗಳನ್ನ, ಅನೇಕ ಆ ನಾಟಕಗಳನ್ನ, ಬಯಲಾಟವನ್ನ ಬರೆದು ಪ್ರಸಿದ್ಧರಾಗಿರ್ತಕ್ಕಂಥವರು ಬಳಗಾನೂರಿನ ಮರಿತಾತ್ನವರು. ಅವರು ಅಲ್ಲಿ ಹೋದ್ರ ಈ ಒಂದು ವಿಚಾರ ತಿಳಿತದ ಅಂತ ಹೇಳಿ ಬಳಗಾನೂರಿಗೆ ಅಯ್ಯಪ್ಪ ತಾತನವರು ಬಂದ್ರು. ಬಂದು ಮರಿತಾತ್ನವ್ರ ಹತ್ರ ಬಹಳ ದಿವಸ ಅವರು ಇದ್ದು ದೇವಿ ಪುರಾಣದ ಹದಿನೇಳನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ನವಚಕ್ರಗಳನ್ನ, ಷಟ್ಚಕ್ರಗಳನ್ನ, ಮತ್ತಿನ್ನು ಆಧ್ಯಾತ್ಮಿಕ ವಿಚಾರಗಳನ್ನ, ದೇವಿಯ ವಿಚಾರಗಳನ್ನ, ದೇಹದ ವಿಚಾರಗಳನ್ನ ಎಲ್ಲವನ್ನು ಆ ಮರಿತಾತ್ನವ್ರ ಹತ್ರ ಕಲ್ತಾರಲ್ಲ. ಅದಕ್ಕ ನನಗೇನ್ ಅನಸ್ತತಪ್ಪ, ಈಗ ನಾನು ವಿಚಾರ ಮಾಡಿದ್ದಂದ್ರ ಇಷ್ಟೆಲ್ಲ ಒಂದು ಸಂಬಂಧ ಅಯ್ಯಪ್ಪ ತಾತನವರಿಗೂ ಮರಿತಾತ್ನವರಿಗೂ ಇರ್ಬೇಕಾದ್ರ ಬಳಗಾನೂರಲ್ಲೇ ಹುಟ್ಟಿ ಆ ನೆಲದಲ್ಲಿ ಹುಟ್ಟಿ ಮರಿತಾತನವರ ಒಂದು ಪಾದ ಧೂಳಿಯನ್ನು ನಮಗ ಸೋಂಕಿ ನಮಗ ಆ ಪುರಾಣ ಬರ್ತಕ್ಕಂಥ ಯೋಗ ಸಿಕ್ಕದಂದ್ರೆ ನಿಜವಾಗ್ಲೂ ಇದು ಅವರ ಒಂದು ಅನುಗ್ರಹ ಏನೋ ಅಂತ ನನಗನ್ನಿಸ್ತದೆ. ಅಂತ ರೀತಿ ಒಳಗ ಮರಿತಾತ್ನವರ ಆಶೀರ್ವಾದದ ಮೇರೆಗೆ, ಯಾಕಂದ್ರೆ ನಾನು ಬಹಳಷ್ಟು ಓದ್ಯತನು ಅಲ್ಲ, ನಾನು ಇಪ್ಪತ್ತೆರಡು ಪುರಾಣಗಳು, ಇಪ್ಪತ್ತೆರಡನೇದು ಬರೆಯಕತ್ತೀನಿ, ಈಗ ಇಪ್ಪತ್ತೊಂದು ಪುರಾಣ ಮುಗ್ದಾವ ಈಗ. ಆಮೇಲೆ ಸುಮಾರು ಚರಿತ್ರೆಗಳನ್ನ ಬರೆದೀನಿ, ಬಹಳಷ್ಟು ಭಕ್ತಿಗೀತೆಗಳು. ಉಟಕ್ನೂರಿನ ಮ ಮರಿಬಸವಲಿಂಗ ತಾತನವ್ರದ್ದು, ಗುರುಬಸವಲಿಂಗ ತಾತನವರು ಮೊಟ್ಟ ಮೊದಲು ನಾ ಬರೆದಿರ್ತಕ್ಕಂಥ ಪುರಾಣ. ಮೊಟ್ಟ ಮೊದಲು ಉಟಕ್ನೂರಿನ ತಾತನವ್ರ ಪುರಾಣನ ಬರೆದೀನಿ. ಈ ಊರು ವಿಚಾರ ಅಂತೂ ಬಹಳಷ್ಟು ಬಂದದ ನನಗೆ. ಇವ್ರ ತಾತನವ್ರ ಕಡೆಯಿಂದನೇ ಕೇಳೀನಿ. ಗೌಡನ ಬಾಯಿಯೊಳಗ ಪುರಾಣ ಪ್ರಾರಂಭ ಆದಾಗ ನಮ್ಮ ಬಸಾಯಿ ತಾತನವರು ಆ ಎಲ್ಲರೂ ಅಲ್ಲಿಗೆ ಬಂದು ಬಹಳಷ್ಟು ವಿಚಾರಗಳನ್ನ ಹೇಳಿದ್ರು. ಇಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳನ್ನ ಹೇಳಿರ್ತಕ್ಕಂಥದ್ದಾಗಿದೆ. ಅದೆಲ್ಲದೂ ಕೂಡ ಯಾಕಂದ್ರೆ ಪುರಾಣ ಬರಿಬೇಕಂತಂದ್ರೆ ನಾವು ಒಂದ ಊರಲ್ಲಿ ಒಂದೇ ತಲೆ ಕೂತ್ಕೊಂಡ್ರೆ ಪುರಾಣ ಬರೆಯೋಕ್ಕಾಗೋದಿಲ್ಲ. ಪುರಾಣ ಬರಿಬೇಕಂತಂದ್ರೆ ಸುಮಾರು ಊರುಗಳನ್ನ ಕ್ಷೇತ್ರ ಪರ್ಯಟನೆ ಮಾಡ್ಬೇಕು. ಅವ್ರೆಲ್ಲೆಲ್ಲಿ ಹೋಗಿದ್ರು ಅಲ್ಲಿಗೆ ಹೋಗ್ಬೇಕು. ನದಿ ಚಾಗಿಗೂ ಹೋಗಿ ಬಂದೀವಿ ನಾವು. ಅಯ್ಯಪ್ಪ ತಾತನವ್ರ ಪುರಾಣ ಬರೀಲಿಕ್ಕೆ ಮುಂಚಿತವಾಗಿ ನದಿ ಚಾಗಿ ಹೋಗಿ ನದಿ ಚಾಗಿಗಳು ಕೂತ್ಕೊಂಡು ಆತನ ಪ್ರದೇಶ, ಆತನ ಮನೆ, ಆತನ ವಂಶಸ್ಥರು ಇವತ್ತಿಗೂ ಕೂಡ ನದಿ ಚಾಗಿ ಒಳಗಿದ್ದಾರ. ಅವರೆಲ್ಲರನ್ನ ಭೇಟಿಯಾಗಿ ನಾವು ಬಂದೀವಿ. ಅವರೆಲ್ಲರನ್ನ ಭೇಟಿಯಾಗಿ ಅಲ್ಲಿ ಒಂದು ಆ, ಎರಡು ಸಾರಿ ಹೋಗಿನಿ ನಾನು ಅಲ್ಲಿ. ಸುಮಾರು ಒಂದು ಹದಿನೈದು ಹದಿನೈದು ದಿವಸ ಆ ಊರಾಗ ವಾಸ ಆಗಿನಿ. ಆ ಊರಾಗ ಹದಿನೈದು ದಿವಸ ಇದ್ದು ಅವ್ರ ಮನೆಗೆ ಹೋಗಿ ಆ ಏನೇನ್ ನಡೀತು ಇಂದ ಘಟನೆ, ಇದು ಯಾವ ಜಾಗದಾಗ ಹೋಗಿ ಕೂಡ್ತಿದ್ದ, ಅದೆಲ್ಲವುಗಳನ್ನು ನೋಡಿಕೊಂಡು ಬಂದ ಮೇಲೆ ಒಂದು ಚಾಕೌಟ್ ಮಾಡ್ಬೇಕಾಗ್ತ, ಪುರಾಣ ಬರಿಬೇಕಾಗ್ತ ಅಂದ್ರೆ ಹೆಂಗ್ ಮಾಡ್ಬೇಕು, ಯಾಕಡೆಲಿಂದ ಯಾಕಡೆ ಹೆಣಿಬೇಕು, ಯಾವದ ರೀತಿಲಿಂದ ಕಥೆ ಅಗದಿ ಸುಂದರವಾಗಿ ಬರಬೇಕು, ಇದೆಲ್ಲವನ್ನು ಯೋಚನೆ ಮಾಡಿ ಒಂದು ಸರಿಯಾದ ಒಂದು ಆ ಲಿಸ್ಟ್ ಮಾಡಿಕೊಳ್ಳತನ ಪುರಾಣ ಬರೆಯಕ್ಕೆ ಬರಂಗಿಲ್ಲ. ಆಮೇಲೆ ಪುರಾಣ ಬರೆಯೋದನ್ನು ಅಷ್ಟು ಸುಲಭವಾಗಿರ್ತಕ್ಕಂಥ ಮಾತು ಕೂಡ ಅಲ್ಲ. ಆ ರೀತಿ.